ರಾಣಿ ಅವ್ರ ಮಕ್ಕಳು ಇಬ್ಬರು ಹೆಣ್ಮಕ್ಳು ಸತ್ತೋಗಿದ್ರು ಟಿ ಬಿಯಲ್ಲಿ. ಅವ್ರ ಹೆಸರೇ ಇಕ್ಕಿರೋದು ಹಾಸ್ ಹಾಸ್ಪಿಟ್ಲ್ ಕಟ್ಟಿದ್ದಕ್ಕೆ ಅವ್ರ ಮೆಮೊರಿ ಹೆಸರು.
ಹೌದು ಹೌದು ಹೌದು.
ಅದು ಪ್ರತಾಪ್ ಸಿಂಹ ಅವ್ರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಇವಾಗ ಅವ್ರು ಅಂತ ಅವ್ರು ಬಿ ಜೆ ಪಿ ಅಲ್ವಾ ಪ್ರತಾಪ್ ಸಿಂಹ, siddaramaiah ಅವ್ರು ಕಾಂಗ್ರೆಸ್ ಅಲ್ವಾ? ಏನಂದ್ರು ಅವರು, ಕೊಡೋದ್ರಲ್ಲಿ ತಪ್ಪಿಲ್ಲ, ಅವ್ರ ಕೊಡುಗೆ ಐತೆ ಮೈಸೂರಿಗೆ ಅಂತ ಹೇಳಿದ್ರು. ಯಾವಾಗ ಅವ್ರಿಗೆ ಗೊತ್ತಾಯ್ತು ಅದು ಆಲ್ರೆಡಿ ಹೆಸರಿದೆ ಅಂದ್ರೆ ಅವ್ರೇನಂದ್ರೆ ಹಂಗಾರೆ ಅದಕ್ಕೆ ಕೊಡಬೇಡಿ, ಹೊಸ ಹೆಸ್ರಿಕ್ಕೆ, ಅದು ಹೊಸ ರೋಡ್ ಇದ್ರೆ ಹೆಸರಿಕ್ರಿ. ಅದನ್ನು ನಾನು ಒಬ್ಜೆಕ್ಷನ್ ಮಾಡೋಕ್ಕಾಗಲ್ಲ. Is A C M, ಅವ್ರದ್ದು ಕೊಡುಗೆ ಐತೆ, ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಅವರು ಒಂದು ಸ್ವಲ್ಪ ಏನೋ ಮಾಡಿದ್ದಾರೆ, ಹಂಗನ್ಬಿಟ್ಟು ಇರೋ ಹೆಸ್ರನ್ನ ಕಿತ್ಬಿಟ್ಟು ನೀವು ಬೇರೆ ಹೆಸ್ರು ಹಾಕ್ಬಿಟ್ಟು ಆ ಹೆಸ್ರು ಎಲ್ಲಿಕ್ಕನ?
ಅಲ್ಲ, ಈಗ ಈಗ ಆ ಹೆಸರನ್ನ ಅಲ್ಲ, ಪರಂಪರೆ ಈಗ ಮೈಸೂರು ಮಹಾರಾಜರ ಪರಂಪರೆ ಅದೊಂದು ಇದು ಈಗ ನಾವು ಅವ್ರನ್ನೇ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಮೈಸೂರು ಮತ್ತೆ
ಪರಂಪರೆ ಹೆಸರು ಅದು. ಇವಾಗ ಚಾಮರಾಜಪೇಟೆ ಯಾರ ಹೆಸ್ರಲ್ಲಿ ಇರುತ್ತೆ? ಚಾಮರಾಜ ಒಡೆಯರ ಹೆಸರಲ್ಲೇ ತಾನೇ ಚಾಮರಾಜಪೇಟೆ ಅಂತ ಇರೋದು. ಹಂಗನ್ಬಿಟ್ಟು ನಾಳೆ ದಿನ ಕೆ ಜಿ ಆರ್ ಜಾರ್ಜ್ ಪೇಟೆ ಅಂತ ಇಕ್ಕಕ್ಕಾಗುತ್ತೆ ಅದನ್ನು?
ಈಗ ಅದು ನೆಕ್ಸ್ಟ್ ಚೇಂಜ್ ಆದ್ರೆ.
ಅದು ಮೆಮೊರಿಯಾಗಿ ಇರಬೇಕಲ್ಲ ನಮಗೂ. ಇವಾಗ ಕಲ್ಪನಾ ಚಾವ್ಲಾ ರೋಡು, ನೀವು ಭೂಪಸಂದ್ರ ಕಲ್ಪನಾ ಚಾವ್ಲಾ ರೋಡ್ ಇದೆ ಮೇಡಮ್ ಅವ್ರದ್ದು, ಅದು ಮೆಮೊರಿ ಅಲ್ವಾ ನಮಗೆ? ನಾವು ಬಂದಾಗೆಲ್ಲ ಅಟ್ಲೀಸ್ಟ್ ಆ ರೋಡ್ ನೋಡಿದಾಗ ಕರೆಕ್ಟ್ ಒಬ್ಬರು ಇದು ಇದಕ್ಕೆ ಹೋಗಿದ್ದವರು ಅವರು ಅನ್ನೋದು ಜ್ಞಾಪಕ ಇರುತ್ತೆ. ಇವಾಗ ನೀವು ಪ್ರೆಸೆಂಟ್ ಸಿ ಎಮ್ನ ನೀವು ಆ ಸೀಟ್ ಕೊಡೋದು ತಪ್ಪದು, ಇತಿಹಾಸದಲ್ಲೇ ನಡೆದಿಲ್ಲ ಅನ್ಸುತ್ತೆ ಇದು.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV Vikrama ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.